ಆಸ್ತಮಾ ನಿಯಂತ್ರಣಕ್ಕೆ ನೈಸರ್ಗಿಕ ಆಯುರ್ವೇದ ಮನೆಮದ್ದುಗಳು. ಜೇನುತುಪ್ಪ. ಬೇಕಾಗುವ ಸಾಮಗ್ರಿಗಳು ಜೇನುತುಪ್ಪ ಹಾಗೂ ದಾಲ್ಚಿನ್ನಿ ಪುಡಿ. ಮಾಡುವ ವಿಧಾನ: ಒಂದು ಚಮಚ ಜೇನುತುಪ್ಪವನ್ನು ಅರ್ಧ ಚಮಚ ದಾಲ್ಚಿನ್ನಿ ಪುಡಿಯೊಂದಿಗೆ ಮಿಶ್ರಣ ಮಾಡಿ ತಿನ್ನಬೇಕು. ಬಳಸುವ ವಿಧಾನ: ಇದನ್ನು ಮಲಗುವ ಮುನ್ನ ಸೇವಿಸಬೇಕು. ಬೆಳ್ಳುಳ್ಳಿ. ಬೇಕಾಗುವ ಸಾಮಗ್ರಿಗಳು ಬೆಳ್ಳುಳ್ಳಿ ಹಾಗೂ ಹಾಲು. ಮಾಡುವ ವಿಧಾನ: ಎರಡು ಬೆಳ್ಳುಳ್ಳಿ ದಳಗಳನ್ನು ಅರ್ಧ ಕಪ್ ಹಾಲಿನಲ್ಲಿ ಹಾಕಿ ಕೆಲವು ನಿಮಿಷಗಳ ಕಾಲ ಕುದಿಸಬೇಕು. ನಂತರ ಈ ಮಿಶ್ರಣವನ್ನು ಸೋಸಿ ಕುಡಿಯಬೇಕು. ಬಳಸುವ ವಿಧಾನ: ಇದನ್ನು ಪ್ರತಿದಿನ ಕುಡಿಯಬೇಕು. ಈರುಳ್ಳಿ. ಬೇಕಾಗುವ ಸಾಮಗ್ರಿಗಳು ಈರುಳ್ಳಿ. ಮಾಡುವ ವಿಧಾನ: ಪ್ರತಿದಿನ ಕೆಲವು ಹಸಿ ಈರುಳ್ಳಿ ದಳಗಳನ್ನು ಸೇವಿಸಬೇಕು. ಬಳಸುವ ವಿಧಾನ: ಇದನ್ನು ಪ್ರತಿದಿನ ತಿನ್ನಬೇಕು. ಲವಂಗ. ಬೇಕಾಗುವ ಸಾಮಗ್ರಿಗಳು ಲವಂಗ, ನೀರು ಮತ್ತು ಜೇನುತುಪ್ಪ. ಮಾಡುವ ವಿಧಾನ: ಅರ್ಧ ಲೋಟ ನೀರಿಗೆ ಐದರಿಂದ ಆರು ಲವಂಗಗಳನ್ನು ಹಾಕಿ ಸ್ವಲ್ಪ ಹೊತ್ತು ಕುದಿಸಬೇಕು. ನಂತರ ಈ ಮಿಶ್ರಣವನ್ನು ಸೋಸಿ ಅದಕ್ಕೆ ಒಂದು ಚಮಚ ಜೇನುತುಪ್ಪವನ್ನು ಸೇರಿಸಿ ಕುಡಿಯಬೇಕು. ಬಳಸುವ ವಿಧಾನ: ಇದನ್ನು ಪ್ರತಿದಿನ ಎರಡು ಹೊತ್ತು ಕುಡಿಯಬೇಕು. ಸಾಸಿವೆ ಎಣ್ಣೆ. ಬೇಕಾಗುವ ಸಾಮಗ್ರಿಗಳು ಸಾಸಿವೆ ಎಣ್ಣೆ ಹಾಗೂ ಕರ್ಪೂರ. ಮಾಡುವ ವಿಧಾನ: ಸಾಸಿವೆ ಎಣ್ಣೆಗೆ ಒಂದು ತುಂಡು ಕರ್ಪೂರವನ್ನು ಹಾಕಿ ಎಣ್ಣೆಯನ್ನು ಬಿಸಿ ಮಾಡಬೇಕು. ಬಳಸುವ ವಿಧಾನ: ಈ ಎಣ್ಣೆ ಬಿಸಿಯಾಗಿದ್ದಾಗಲೇ ನಿಧಾನವಾಗಿ ಎದೆಯ ಭಾಗಕ್ಕೆ ಹಾಗೂ ಬೆನ್ನಿನ ಮೇಲ್ಭಾಗಕ್ಕೆ ಹಚ್ಚಬೇಕು. ಇದನ್ನು ಪ್ರತಿದಿನ ನಾಲ್ಕರಿಂದ ಐದು ಬಾರಿ ಮಾಡಬೇಕು. ಅಂಜೂರ. ಬೇಕಾಗುವ ಸಾಮಗ್ರಿಗಳು ಅಂಜೂರ ಹಾಗೂ ನೀರು. ಮಾಡುವ ವಿಧಾನ: ಒಣಗಿದ ಮೂರು ಅಂಜೂರಗಳನ್ನು ಒಂದು ಲೋಟ ನೀರಿನಲ್ಲಿ ಹಾಕಿ ರಾತ್ರಿ ಇಡೀ ನೆನೆಸಬೇಕು. ನಂತರ ಬೆಳಗ್ಗೆ ನೆನೆದ ಅಂಜೂರವನ್ನು ತಿಂದು ಹಾಗೂ ನೆನೆಸಿದ ನೀರನ್ನು ಕುಡಿಯಬೇಕು. ಬಳಸುವ ವಿಧಾನ: ಇದನ್ನು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು.
ಮೆಂತ್ಯದ ಕಾಳುಗಳು. ಬೇಕಾಗುವ ಸಾಮಗ್ರಿಗಳು: ಮೆಂತ್ಯದ ಕಾಳುಗಳು, ಜೇನುತುಪ್ಪ, ಶುಂಠಿ ಹಾಗೂ ನೀರು. ಮಾಡುವ ವಿಧಾನ: ಒಂದು ಚಮಚ ಮೆಂತ್ಯದ ಕಾಳುಗಳನ್ನು ನೀರಿನಲ್ಲಿ ರಾತ್ರಿ ಇಡೀ ನೆನೆಸಬೇಕು. ನಂತರ ಬೆಳಗ್ಗೆ ನೆನೆಸಿದ ಮೆಂತ್ಯದ ಕಾಳುಗಳನ್ನು ತೆಗೆದು ಅದರ ನೀರಿಗೆ ಒಂದು ಚಮಚ ಜೇನುತುಪ್ಪ ಹಾಗೂ ಒಂದು ಚಮಚ ಶುಂಠಿ ರಸವನ್ನು ಸೇರಿಸಿ ಕುಡಿಯಬೇಕು. ಬಳಸುವ ವಿಧಾನ: ಇದನ್ನು ಪ್ರತಿದಿನ ಬೆಳಗ್ಗೆ ಕುಡಿಯಬೇಕು. ನೆಲ್ಲಿಕಾಯಿ. ಬೇಕಾಗುವ ಸಾಮಗ್ರಿಗಳು: ನೆಲ್ಲಿಕಾಯಿ ಹಾಗೂ ಜೇನುತುಪ್ಪ. ಮಾಡುವ ವಿಧಾನ: ಎರಡು ನೆಲ್ಲಿಕಾಯನ್ನು ಸಣ್ಣದಾಗಿ ಕತ್ತರಿಸಿ ಅದರ ಬೀಜಗಳನ್ನು ತೆಗೆದು ಚೆನ್ನಾಗಿ ಹಿಚುಕಬೇಕು. ಅದಕ್ಕೆ ಒಂದು ಚಮಚ ಸೇರಿಸಿ ಮಿಶ್ರಣ ಮಾಡಬೇಕು. ಬಳಸುವ ವಿಧಾನ: ಈ ಮಿಶ್ರಣವನ್ನು ಪ್ರತಿದಿನ ತಿನ್ನಬೇಕು. ಶುಂಠಿ. ಬೇಕಾಗುವ ಸಾಮಗ್ರಿಗಳು: ಶುಂಠಿ ಹಾಗೂ ನೀರು. ಮಾಡುವ ವಿಧಾನ: ಒಂದು ಲೋಟ ನೀರಿಗೆ ಕೆಲವು ಶುಂಠಿ ತುಂಡುಗಳನ್ನು ಹಾಕಿ ಸ್ವಲ್ಪ ಹೊತ್ತು ಕುದಿಸಬೇಕು. ನಂತರ ಈ ಮಿಶ್ರಣವನ್ನು ಸೋಸಿ ಕುಡಿಯಬೇಕು. ಬಳಸುವ ವಿಧಾನ: ಇದನ್ನು ಪ್ರತಿದಿನ ಮಲಗುವ ಮುನ್ನ ಸೇವಿಸಬೇಕು. ನೀಲಗಿರಿ ತೈಲ. ಬೇಕಾಗುವ ಸಾಮಗ್ರಿಗಳು: ನೀಲಗಿರಿ ತೈಲ ಹಾಗೂ ಪೇಪರ್ ಟವಲ್. ಮಾಡುವ ವಿಧಾನ: ಕೆಲವು ಹನಿ ನೀಲಗಿರಿ ತೈಲವನ್ನು ಪೇಪರ್ ಟವಲ್ ಮೇಲೆ ಹಾಕಿ ಮಲಗುವಾಗ ಅದನ್ನು ನಿಮ್ಮ ತಲೆಯ ಹತ್ತಿರ ಇಟ್ಟುಕೊಳ್ಳಬೇಕು. ಬಳಸುವ ವಿಧಾನ: ಇದನ್ನು ಪ್ರತಿದಿನ ಮಾಡುವುದರಿಂದ ಉತ್ತಮ ಫಲಿತಾಂಶ ಸಿಗುವುದು.
ಧನ್ಯವಾದಗಳು.